70ರ ದಶಕದಲ್ಲಿ ನಾವೆಲ್ಲರೂ ಅಂಡರ್ ವರ್ಲ್ಡ್ ಡಾನ್ಗಳ ಬಗ್ಗೆ ಕೇಳಿರ್ತೇವೆ. ಅದೆಷ್ಟೋ ರಾಜಕೀಯ ವ್ಯಕ್ತಿಗಳು, ಸಿನಿಮಾ ನಟರು, ದೇಶದ ಶ್ರೀಮಂತ ವ್ಯಕ್ತಿಗಳು ಈ ಅಂಡರ್ ವರ್ಲ್ಡ್ ಡಾನ್ಗಳ ಕಂಟ್ರೋಲ್ನಲ್ಲಿ ಇರುತ್ತಿದ್ದರು. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮುಂಬೈನಲ್ಲಿ ಎನ್ಸಿಪಿ ನಾಯಕ ಬಾಬಾ ಸಿದ್ದಿಕಿ ಹತ್ಯೆಯನ್ನ ತಾನೇ ಮಾಡಿರುವುದಾಗಿ gangster lawrence bishnoi ಹೇಳಿಕೊಂಡಿದ್ದಾರೆ. ಬಾಬಾ ಸಿದ್ದಿಕಿ ಕೊಲೆಗೆ ಮುಖ್ಯ ಕಾರಣ ಏನೆಂದು ನೋಡೋದಾದ್ರೆ ಅಲ್ಲಿ ಕೇಳಿ ಬರ್ತಾ ಇರುವ ಒಂದೇ ಒಂದು ಹೆಸರು, ಅದು ಬಾಲಿವುಡ್ ನಟ ಸಲ್ಮಾನ್ ಖಾನ್. ಸಿದ್ದಿಕಿ ಸಲ್ಮಾನ್ ಅವರಿಗೆ ಆತ್ಮೀಯರಾಗಿರುವುದರಿಂದ ಈ ಕೊಲೆ ನಡೆದಿದೆ ಎಂದು ಹೇಳಲಾಗ್ತಾ ಇದೆ. ಸಲ್ಮಾನ್ ಖಾನ್ ಬದುಕಬೇಕೆಂದ್ರೆ ಒಂದೇ ಒಂದು ದಾರಿ ಇದೆ. ಸಲ್ಮಾನ್ ಖಾನ್ ಅಭಿನಯದ ಹಮ್ ಸಾಥ್ ಸಾಥ್ ಹೇ ಸಿನಿಮಾದ ಶೂಟಿಂಗ್ಗಾಗಿ 1998ರಲ್ಲಿ ರಾಜಸ್ಥಾನಕ್ಕೆ ಹೋಗಿದ್ದರು. ಈ ಚಿತ್ರದ ಶೂಟಿಂಗ್ ವೇಳೆ ಅವರು ಕೃಷ್ಣ ಮೃಗಗಳನ್ನ ಬೇಟೆಯಾಡಿದ್ದರು. ಆದರೆ ಬಿಷ್ಣೋಯ್ ಸಮುದಾಯಕ್ಕೆ ಕೃಷ್ಣ ಮೃಗ ದೇವತೆಗೆ ಸಮಾನವಾಗಿರುತ್ತದೆ. ತಾವು ಪೂಜಿಸುವ ಕೃಷ್ಣ ಮೃಗವನ್ನ ಸಲ್ಮಾನ್ ಖಾನ್ ಬೇಟೆಯಾಡಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಆತನನ್ನ ಸಹ ಹೇಗಾದರೂ ಮಾಡಿ ಸಾಯಿಸುತ್ತೇವೆ. ಸಲ್ಮಾನ್ ಖಾನ್ ದೇವಸ್ಥಾನಕ್ಕೆ ಬರಬೇಕು, ಅದರ ನಂತರ ಅವರು ಕ್ಷಮೆ ಕೇಳಬೇಕು, ಆ ಬಳಿಕ ಆತನಿಗೆ ಯಾವ ಶಿಕ್ಷೆ ವಿಧಿಸಬೇಕೆಂದು ಯೋಚಿಸಬಹುದು ಎಂದು ಹೇಳಿಕೆ ನೀಡಿದ್ದ lawrence bishnoi ಗುಜರಾತ್ನ ಸಬರಮತಿ ಕೇಂದ್ರ ಕಾರಾಗೃಹದಲ್ಲಿ ಬಂದಿಯಾಗಿದ್ದರೂ ಕೂಡ ಅಲ್ಲಿಂದಲೇ ಹೇಗೆ ಆತ ಈ ಕೊಲೆಗಳನ್ನ ಮಾಡುತ್ತಿದ್ದಾನೆ ಎಂದು ಎಲ್ಲರಿಗೂ ಯಕ್ಷ ಪ್ರಶ್ನೆಯಾಗಿದೆ. ಕಾಲೇಜು ದಿನಗಳಲ್ಲಿ ಕಾಲೇಜು ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದ ವ್ಯಕ್ತಿಯನ್ನೇ ಗುಂಡಿಕ್ಕಿ ಕೊಂದ ಈ lawrence bishnoi ಯಾರು ಎಂದು ನೋಡೋದಾದ್ರೆ, lawrence bishnoi ಪಂಜಾಬ್ನ ದತ್ತರನ್ವಾಲಿ ಗ್ರಾಮದಲ್ಲಿ ಫೆಬ್ರವರಿ 12, 1993ರಲ್ಲಿ ಜನಿಸುತ್ತಾರೆ. ಈತನ ತಂದೆ ಹರಿಯಾಣದ ಪೊಲೀಸ್ ಕಾನ್ಸ್ಟೇಬಲ್. ಬಿಷ್ಣೋಯ್ ಸಮುದಾಯಕ್ಕೆ ಸೇರಿದ ಲಾರೆನ್ಸ್ ಬಿಷ್ಣೋಯ್ಗೆ ಈಗ 31ರ ಹರೆಯ. ತನ್ನ ಊರಿನಲ್ಲಿ 12ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ ನಂತರ ಕಾಲೇಜು ಶಿಕ್ಷಣವನ್ನ ಮುಂದುವರಿಸಲು 2010ರಲ್ಲಿ ಚಂಡೀಗಢಗೆ ಹೋಗ್ತಾರೆ. ಅಲ್ಲಿ DAV ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನ ಪಡೆದುಕೊಳ್ತಾರೆ. ಈ ಸಂದರ್ಭದಲ್ಲಿ ಮೊದಲ ಬಾರಿಗೆ ಲಾರೆನ್ಸ್ ವಿದ್ಯಾರ್ಥಿ ರಾಜಕೀಯಕ್ಕೆ ಕಾಲಿಡ್ತಾರೆ. 2011 ಮತ್ತು 2012ರ ನಡುವೆ ಪಂಜಾಬ್ ವಿಶ್ವವಿದ್ಯಾಲಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷನಾಗುತ್ತಾನೆ. ಭೂಗತ ಲೋಕಕ್ಕೆ ಲಾರೆನ್ಸ್ ಮೊದಲು ಎಂಟ್ರಿ ನೀಡಿದ್ದು ಕಾಲೇಜು ದಿನಗಳಲ್ಲಿ. ಈತ ಅಂದೇ ಈ ಜಗತ್ತಿಗೆ ಕಾಲಿಡಲು ನಿರ್ಧರಿಸಿದ್ದಾನೆ ಎಂದರೆ ತಪ್ಪಾಗಲಾರದು.
ಅವನ ವಿರುದ್ಧ ಮೊದಲ ಕ್ರಿಮಿನಲ್ ಆರೋಪಗಳನ್ನು ಏಪ್ರಿಲ್ 2010ರಲ್ಲಿ ಕೊಲೆ ಯತ್ನಕ್ಕಾಗಿ ಹಾಕಲಾಗಿದೆ. ನಂತರ ಏಪ್ರಿಲ್ 2010ರ ಅತಿಕ್ರಮಣಕ್ಕಾಗಿ ಮತ್ತೊಂದು ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡಲಾಗುತ್ತದೆ. ನಂತರ ಫೆಬ್ರವರಿ 2011ರಲ್ಲಿ ಲಾರೆನ್ಸ್ ವಿರುದ್ಧ ಹಲ್ಲೆ ಮತ್ತು ಸೆಲ್ಫೋನ್ ದರೋಡೆ ಪ್ರಕರಣವನ್ನ ದಾಖಲಿಸಲಾಗುತ್ತದೆ. ಈ ಮೂರು ಪ್ರಕರಣಗಳು ವಿದ್ಯಾರ್ಥಿ ರಾಜಕೀಯಕ್ಕೆ ಸಂಬಂಧಿಸಿದವು. ಕಾಲೇಜು ದಿನಗಳಲ್ಲಿ ಬಿಷ್ಣೋಯ್ ಜೈಲಿಗೆ ಕಾಲಿಡುತ್ತಾರೆ. 2012ರಲ್ಲಿ ಬಿಷ್ಣೋಯ್ ಅವರು ಮೊದಲ ಬಾರಿಗೆ ಬಟಿಂಡಾಡ ಜೈಲಿನಲ್ಲಿ ಬಂಧಿಸಿರುತ್ತಾರೆ. ನಂತರ ಕಠಿಣ ಮಹಾರಾಷ್ಟ್ರ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆ ಆರೋಪದ ನಂತರ ತಿಹಾರಿ ಜೈಲಿಗೆ ವರ್ಗಾಯಿಸಲಾಯಿತು. 2013ರಲ್ಲಿ ಮುಕ್ತಸರನ್ ಸರ್ಕಾರಿ ಕಾಲೇಜು ಚುನಾವಣೆಯ ವಿಜೇತ ಅಭ್ಯರ್ಥಿ ಮತ್ತು ಲುಧಿಯಾನ್ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಅಭ್ಯರ್ಥಿಯನ್ನ ಅಮಾನುಷವಾಗಿ ಗುಂಡಿಕ್ಕಿ ಕೊಲ್ಲುತ್ತಾನೆ. ಅಲ್ಲಿಂದ ನಂತರ ರಾಜಕೀಯ ನಾಯಕರ ಹತ್ಯೆ, ದರೋಡೆ, ಸುಲಿಗೆ, ಮದ್ಯ ವ್ಯವಹಾರ, ಶಸ್ತ್ರಾಸ್ತ್ರ ಕಳ್ಳ ಸಾಗಣೆ, ಕೊಲೆಗಾರರಿಗೆ ರಕ್ಷಣೆ ಸೇರಿದಂತೆ 20ಕ್ಕಿಂತಲೂ ಅಧಿಕ ಪ್ರಕರಣಗಳು ಆತನ ಮೇಲೆ ದಾಖಲಾಗಿದೆ. lawrence bishnoi ಜೈಲಿನಿಂದ ಹೇಗೆ ಕಾರ್ಯಾಚರಣೆ ನಡೆಸುತ್ತಾನೆ? ಎನ್ಐಎ ನೀಡಿರುವ ಮಾಹಿತಿ ಪ್ರಕಾರ ಬಿಷ್ಣೋಯ್ ಜೈಲಿನಿಂದ ಕಾರ್ಯಾಚರಣೆಯನ್ನ ಮುಂದುವರಿಸಲು ಖಲಿಸ್ತಾನ್ ಪರ ಗುಂಪುಗಳು ಸೇರಿದಂತೆ ಬಿಷ್ಣೋಯ್ ತನ್ನ ಬಲವಾದ ಮೈತ್ರಿಗಳು ಮತ್ತು ಸಂಪರ್ಕಗಳನ್ನ ಬೆಳೆಸುತ್ತಿದ್ದಾನೆ. ಬಿಷ್ಣೋಯ್ ತನ್ನ ಗ್ಯಾಂಗ್ನೊಂದಿಗೆ ಸಂಪರ್ಕದಲ್ಲಿರಲು ವೈಪ್ ಮತ್ತು ಡಬ್ಬಾ ಕಾಲಿಂಗ್ನಂತಹ ಸುಧಾರಿತ ಸಂವಹನವನ್ನ ಬಳಸುತ್ತಾನೆ. ಡಬ್ಬಾ ಕಾಲಿಂಗ್ ಎಂದರೆ ಇದೊಂದು ಭೂಗತ ಜಗತ್ತಿನ ವ್ಯಕ್ತಿಗಳು ಅಥವಾ ಅಪರಾಧಿಗಳು ತಮ್ಮ ಗ್ಯಾಂಗ್ನೊಂದಿಗೆ ಸಂಪರ್ಕದಿಂದಿರಲು ಬಳಸುವ ವಿಧಾನವಾಗಿದೆ. ಅಕ್ರಮ ವಿನಿಮಯಗಳ ಮೂಲಕ ಅವರನ್ನ ರೂಟಿಂಗ್ ಮಾಡುವ ಮೂಲಕ ಸಾಮಾನ್ಯ ಮೊಬೈಲ್ ನೆಟ್ವರ್ಕ್ಗಳು ಮತ್ತು ಕಾನೂನು ಜಾರಿ ಟ್ರ್ಯಾಕಿಂಗ್ ಅನ್ನ ಬೈಪಾಸ್ ಮಾಡುವ ಮೂಲಕ ಕಂಡುಹಿಡಿಯಲಾಗದಂತೆ ಕರೆಗಳನ್ನ ಮಾಡುತ್ತಾರೆ. ಬಿಷ್ಣೋಯ್ ಗ್ಯಾಂಗ್ನ ಸದಸ್ಯರು ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದ್ರೆ, ಮೊದಲಿಗೆ ಜಸ್ವಿಂದರ್ ಸಿಂಗ್ ಅಲಿಯಾಸ್ ರಾಖಿ. ಮೊದಲು ಈತ ದರೋಡೆಕೋರನಾಗಿದ್ದ. ನಂತರ ತನ್ನ ಪವರ್ ಬಳಸಿಕೊಂಡು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾನೆ. ಈತನು ಬಿಷ್ಣೋಯ್ ಗ್ಯಾಂಗ್ಗೆ ಸೇರಿದವನು ಎನ್ನಲಾಗುತ್ತದೆ. ಲಾರೆನ್ಸ್ ಬಿಷ್ಣೋಯ್ಗೆ ರಾಜಸ್ಥಾನ ಪಂಜಾಬ್ ಗಡಿಯಲ್ಲಿರುವ ಶ್ರೀ ಗಂಗಾನಗರ ಮತ್ತು ಭರತ್ಪುರ ನಗರಗಳಲ್ಲಿರುವ ವಿದ್ಯಾರ್ಥಿ ರಾಜಕೀಯ ವೇಷದಲ್ಲಿ ಬಿಷ್ಣೋಯ್ಗೆ ತನ್ನ ಕಾರ್ಯಾಚರಣೆಯನ್ನ ವಿಸ್ತರಿಸಲು ಸಹಾಯ ಮಾಡಿದ್ದೇ ಈ ಜಸ್ವಿಂದರ್ ಸಿಂಗ್. ಆದರೆ ದುರಾದೃಷ್ಟ ಅಂದರೆ ಈ ಜಸ್ವಿಂದರ್ ಅಲಿಯಾಸ್ ರಾಖಿಯನ್ನ ಮೇ 2020ರಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಆಪೋಸಿಟ್ ಗ್ಯಾಂಗ್ ಸದಸ್ಯ ಜೈಪಾಲ್ ಬುಲ್ಲರ್ ಹತ್ಯೆ ಮಾಡ್ತಾನೆ.
ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂದರೆ, ರಾಷ್ಟ್ರೀಯ ತನಿಖಾ ಸಂಸ್ಥೆ ನೀಡಿದ ಮಾಹಿತಿ ಪ್ರಕಾರ ಬಿಷ್ಣೋಯ್ ಗ್ಯಾಂಗ್ನಲ್ಲಿ ಸುಮಾರು 5 ರಾಜ್ಯಗಳಲ್ಲಿ 700ಕ್ಕೂ ಹೆಚ್ಚು ಶೂಟರ್ಗಳೊಂದಿಗೆ ಅಂತಾರಾಷ್ಟ್ರೀಯ ಸಂಪರ್ಕಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ ಎಂದು ತಿಳಿದು ಬಂದಿದೆ. ಅದರಲ್ಲಿ ಸುಮಾರು 300 ಶೂಟರ್ಗಳು ಪಂಜಾಬ್ನಿಂದ ಬಂದವರು ಎಂದು ಹೇಳಲಾಗ್ತದೆ. ಇನ್ನೊಂದು ಆತಂಕಕಾರಿ ವಿಷಯ ಅಂದ್ರೆ, ಬಿಷ್ಣೋಯ್ ಗ್ಯಾಂಗ್ನ ಮೇನ್ ಟಾರ್ಗೆಟೇ ಯುವಕರು. ಈ ಗ್ಯಾಂಗ್ನವರು ಯುವಕರನ್ನ ಆಕರ್ಷಿಸುವ ರೀತಿಯೇ ವಿಭಿನ್ನವಾಗಿದೆ. ಇವರು ಸಾಮಾಜಿಕ ಮಾಧ್ಯಮದ ಮೂಲಕ ಕೆನಡಾದಂತಹ ಪಾಶ್ಚಿಮಾತ್ಯ ದೇಶಗಳಿಗೆ ವಲಸೆ ಹೋಗುವ ಭರವಸೆಯೊಂದಿಗೆ ಯುವಕರನ್ನ ಆಕರ್ಷಿಸುತ್ತಾರೆ. lawrence bishnoi ಅವರು ಯಾವಾಗ ಕುಖ್ಯಾತಿ ಪಡೆದುಕೊಳ್ಳುತ್ತಾರೆ ಎಂದರೆ, 2018ರಲ್ಲಿ ನಟ ಸಲ್ಮಾನ್ ಖಾನ್ ಅವರ ನಿವಾಸದ ಮೇಲೆ ದಾಳಿ ನಡೆಸಿದಾಗ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ಚಿತ್ರದ ಚಿತ್ರೀಕರಣಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ನಟ ಸಲ್ಮಾನ್ ಖಾನ್ ಅವರು ಕೃಷ್ಣ ಮೃಗವನ್ನ ಭೇಟಿಯಾಡಿದ್ದರು ಎಂಬ ಕಾರಣಕ್ಕಾಗಿ ಸಲ್ಮಾನ್ ಖಾನ್ ಅವರನ್ನ ಹತ್ಯೆ ಮಾಡಲು ಬಿಷ್ಣೋಯ್ ಗ್ಯಾಂಗ್ ನೆಹ್ರಾ ಅವರನ್ನ ನೇಮಿಸಿದ್ದರು. ನಂತರ 2022ರಲ್ಲಿ ಪಂಜಾಬ್ನ ಮಾನ್ಸಾದಲ್ಲಿ ನಡೆದ ಮೂಸೇವಾಲಾ ಹತ್ಯಾ ಪ್ರಕರಣದಲ್ಲಿ ಬಿಷ್ಣೋಯ್ ಅವರ ಹೆಸರು ಕೇಳಿ ಬರ್ತದೆ. ಸದ್ಯಕ್ಕೆ ಇದೀಗ ಸೆಪ್ಟೆಂಬರ್ 12ರಂದು ದಕ್ಷಿಣ ದೆಹಲಿಯ ಜಿಮ್ ಮಾಲೀಕನ ಹತ್ಯೆಯ ಹಿಂದೆಯೂ ಬಿಷ್ಣೋಯ್ ಇದ್ದಾನೆ ಎಂದು ಹೇಳಲಾಗ್ತಾ ಇದೆ. ಕಾನೂನು ಬಾಹಿರ ಚಟುವಟಿಕೆಗಳ ತಡೆ ಕಾಯ್ದೆ ಆರೋಪವನ್ನ ಹೊತ್ತಿರುವ ಲಾರೆನ್ಸ್ ಬಿಷ್ಣೋಯ್ನನ್ನ ಈಗ ಗುಜರಾತ್ನ ಸಬರಮತಿ ಕೇಂದ್ರ ಕಾರಾಗೃಹದಲ್ಲಿ ಇರಿಸಲಾಗಿದೆ. ಆದರೆ ಸದ್ಯಕ್ಕೆ lawrence bishnoi ಅವರ ಟಾರ್ಗೆಟ್ ಲಿಸ್ಟ್ನಲ್ಲಿರುವುದು ಬಾಲಿವುಡ್ನ ಖ್ಯಾತ ನಟ ಸಲ್ಮಾನ್ ಖಾನ್.